ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೋಮನೆ. ಹವ್ಯಕ ಮಹಾಮಂಡಲದಿಂದ ಗುರಿಕಾರರ ಗುರುಮಾರ್ಗ ವಿಶೇಷ ಕಾರ್ಯಕ್ರಮ ಸಂಪನ್ನಗೊಂಡಿದ್ದು ಭೀಮನಕೋಣೆ. ಸಾಗರ ಎಲ್ ಬಿ ಕಾಲೇಜಿನಲ್ಲಿ ಮಹಾದ್ವಾರಕ್ಕೆ ಶಂಕುಸ್ಥಾಪನೆ, ಅಭಿನವ ಚಾರುಕೀರ್ತಿಯವರಿಗೆ ಗುರುವಂದನೆ, ಜಾಲತಾಣ ಲೋಕಾರ್ಪಣೆ. ನವೆಂಬರ್ ಮೂವತ್ತರಂದು ತೇಜಸ್ವಿ ತಬಲಾ ವಿದ್ಯಾಲಯದಿಂದ ನಾದವೈಭವ ಅಜಿತ್ ಸಭಾಭವನದಲ್ಲಿ ಆಯೋಜನೆ. ಗುರು ಎಂದರೆ ತಾನು ತನ್ನ ಶಿಷ್ಯನ ಹಿತವನ್ನು ಬಯಸಿ ಸಾಧನೆಯ ಸನ್ಮಾರ್ಗವನ್ನು ತೋರುವ ಮಹಾನ್ ಶಿಲ್ಪಿ ಎಂದು ನಿವೃತ್ತ ಉಪನ್ಯಾಸಕ ಸಾಹಿತಿ ವಿಶ್ವೇಶ್ವರ್ ಭಟ್ ಉಂಡೆಮನೆ ಹೇಳಿದರು. ಭೀಮನಕೋಣೆ ಲಕ್ಷ್ಮೀನಾರಾಯಣ ಸಭಾಂಗಣದಲ್ಲಿ ಹವ್ಯಕ ಮಹಾಮಂಡಲದಿಂದ ಏರ್ಪಡಿಸಿದ್ದ ಗುರಿಕಾರರು ಮತ್ತು ಗುರುಮಾರ್ಗ ಎಂಬ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಮಾತನಾಡಿದರು. ನಾವು ಗುರು ಎಂದರೆ ಬಯಸಿದ್ದನ್ನು ನೀಡುವ ಕಾಮಧೇನು, ಕಲ್ಪವೃಕ್ಷ ಎಂದೆಲ್ಲ ಭಾವಿಸಿಕೊಳ್ಳುತ್ತೇವೆ, ಅಂತೆಯೇ ವ್ಯವಹರಿಸುತ್ತೇವೆ. ಆದರೆ ನಮಗೇನು ಬೇಕು ಮತ್ತು ನಾವು ಏನಾಗಬೇಕು ಎನ್ನುವುದನ್ನು ಅರಿತಿರುವ ಗುರು ನಮ್ಮ ಉನ್ನತಿಗೆ ಆಶೀರ್ವದಿಸುವ ಮಹಾಶಕ್ತಿ. ಯಾರಲ್ಲಿ ಗುರುವಿನ ಬಳಿಯಲ್ಲಿ ಸೇವಕನಾಗುವ ಶ್ರದ್ಧೆಯ ಮನಸ್ಸು ಅಂತೆಯೇ ನಡೆ ಇರಲಿದೆಯೋ ಅಂಥವರನ್ನು ಹೊರ ಜಗತ್ತಿನಲ್ಲಿ ನಾಯಕನಾಗಿಸುವ ಶಕ್ತಿ ಇದ್ದರೆ ಅದು ಗುರುವಿಗೆ ಮಾತ್ರ. ಇದಕ್ಕೆ ಉದಾಹರಣೆಯಾಗಿ ಅವಿಚ್ಛಿನ್ನ ಪರಂಪರೆಯ ನಮ್ಮ ರಾಮಚಂದ್ರಾಪುರ ಮಠದಲ್ಲಿ ಗುರು ಸೇವಕರಾಗಿ ಕಾರ್ಯ ಮಾಡುವ ಗುರಿಕಾರರು ಮಠದಲ್ಲಿ ಸೇವಕರಾಗಿ, ಘಟಕದಲ್ಲಿ ನಾಯಕರಾಗಿ ಬಿಂಬಿತವಾಗಿರುವುದೇ ಸಾಕ್ಷಿ ಎಂದು ಹೇಳಿದರು. ವಿದ್ವಾಂಸರಾದ ಪಾದೇಕಲ್ಲು ವಿಷ್ಣು ಭಟ್ ಮಾತನಾಡಿ, ಮನುಷ್ಯ ಜೀವನದ ಉದ್ದೇಶ ಪುಣ್ಯ ಸಂಪಾದನೆ, ಅದು ಸಾಧ್ಯವಾಗುವುದು ಗುರುವಿನ ನೇರ ಸೇವಕರಾಗಿ ಅವರು ತೋರಿದ ಮಾರ್ಗದಲ್ಲಿ ನಡೆದಾಗ. ಹಾಗಾಗಿ ಅಂತಹ ಅವಕಾಶಕ್ಕಾಗಿ ನಮ್ಮ ಮನಸ್ಸು ತುಡಿಯಬೇಕು ಎಂದು ಹೇಳಿದರು. ಹವ್ಯಕ ಮಹಾಮಂಡಲದ ಅಧ್ಯಕ್ಷ ಹರಿಪ್ರಸಾದ್ ಪೆರಿಯಪ್ಪು, ಕಾರ್ಯದರ್ಶಿ ಮಹೇಶ್ ಚಟ್ನಳ್ಳಿ, ಪ್ರಧಾನ ರಮೇಶ್ ಹೆಗಡೆ, ರಾಮಚಂದ್ರಪುರ ಹವ್ಯಕ ಮಂಡಲದ ಅಧ್ಯಕ್ಷ ಬೇರಳ ಪ್ರಕಾಶ್, ಪ್ರಧಾನ ಗುರಿಕಾರ ಬಿ ಕೆ ಲಕ್ಷ್ಮೀನಾರಾಯಣ, ಭೀಮನಕೋಣೆ ಹವ್ಯಕ ವಲಯದ ಅಧ್ಯಕ್ಷ ಅಶೋಕ್ ಕತ್ತಿಸರ, ಪುರಪ್ಪೆಮನೆ ವಲಯಾಧ್ಯಕ್ಷ ವೆಂಕಟೇಶ್ ಕೆರೆಕೈ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ನಾವು ಬಯಸಿದ್ದನ್ನು ಮಾತ್ರ ಕೊಡ್ತದೆ. ಹಾಗಿದ್ರೆ ಗುರು ಅಂದರೆ ಕಲ್ಪವೃಕ್ಷವ? ಅಲ್ಲ. ಯಾಕೆಂತ ಹೇಳಿದ್ರೆ ನಾವು ಕಲ್ಪವೃಕ್ಷದ ತಳದಲ್ಲಿ ಬುಡದಲ್ಲಿ ಕುಳಿತು ನಾವು ಕಲ್ಪಿಸಿಕೊಳ್ಬೇಕು, ಧ್ಯಾನಿಸಬೇಕು, ಬಯಸಬೇಕು, ಅದನ್ನು ಕಲ್ಪವೃಕ್ಷ ಕೊಡ್ತದೆ. ಹಾಗಿದ್ರೆ ಗುರು ಅಂದರೆ ಪರುಷಮಣಿಯ? ಅದು ಅಲ್ಲ. ಯಾಕೆಂತ ಹೇಳಿದ್ರೆ ಆ ಪರುಷಮಣಿ ಯಾವುದನ್ನು ಮುಟ್ತದೋ ಅದು ಚಿನ್ನ ಆಗ್ತದೆ, ಮುಟ್ಟದಿದ್ರೆ ಚಿನ್ನ ಆಗುದಿಲ್ಲ. ಹಾಗಿದ್ರೆ ಗುರು ಅಂದರೆ ಚಿಂತಾಮಣಿ? ಅದು ಅಲ್ಲ. ಯಾಕೆಂತ ಹೇಳಿದ್ರೆ ಆ ಚಿಂತಾಮಣಿ ನಾವು ಕೈಲಿ ಹಿಡ್ಕೊಂಡು ನಾವು ಚಿಂತಿಸಿದರೆ ಆ ಚಿಂತಿಸಿದ್ರೆ ಅದು ಕೊಡ್ತದೆ. ಹಾಗಿದ್ರೆ ಗುರು ಅಂದರೆ ಯಾರು?
ಇದು ಯಾವುದೂ ಅಲ್ಲ. ಗುರು ಅಂದರೆ ಯಾರು ಅಂತ ಹೇಳಿದರೆ, ತಾನು ತನ್ನ ಶಿಷ್ಯನನ್ನು ಏನು ಮಾಡಬೇಕು ಅಂತ ಬಯಸ್ತಾನೋ ಅವ ಗುರು. ಒಂದು ಸಮಾಜ, ಸನಾತನ ಧರ್ಮ ಕೇವಲ ಭಾಷಣಗಳಲ್ಲಿ ಇರುವುದಲ್ಲ, ಅದನ್ನು ತೋರಿಸಿಕೊಟ್ಟಿದ್ದೇವೆ. ಒಂದು ಸಮಾಜ ಅದಿವತ್ತು ಸನಾತನ ಧರ್ಮವಾಗಿ ಉಳಿದು ಬೆಳೆಯಬೇಕಿದ್ರೆ ಅಲ್ಲಿ ಗೋವಿಗೆ ಸ್ಥಾನ ಸಿಗಬೇಕು. ಗೋ ಬ್ರಾಹ್ಮಣ ಹಿತಾಯತ ಅಂತ ಹೇಳಿದರೆ ಅದು ಬ್ರಾಹ್ಮಣ ಅಂದರೆ ಕೇವಲ ಬ್ರಾಹ್ಮಣ ಅಲ್ಲ, ಸಜ್ಜನರು ಅಲ್ಲಿ ನೆಮ್ಮದಿಯಿಂದ ಸುಖದಿಂದ ಇರಬೇಕೆನ್ನುವುದರ ಸಾರ ಕೂಡ ಹೌದು. ಅದನ್ನು ತೋರಿಸಿಕೊಟ್ಟಿದ್ದೇವೆ ನಾವು. ಒಂದು ಸಮಾಜ ಸನಾತನ ಧರ್ಮವಾಗಿ ಉಳಿಬೇಕಿದ್ರೆ ಅಲ್ಲಿ ಆ ಭಾರತೀಯ ಅಥವಾ ಆ ದೇಶದ ಸಾಂಸ್ಕೃತಿಕ ಪ್ರತಿನಿಧಿಗಳಾದ ಕಾವ್ಯಗಳು, ಆ ಕಾವ್ಯಗಳಲ್ಲಿ ಸಾರುವಂತಹ ಒಂದು ಜೀವನ ಧರ್ಮ ಇದು ಇರಬೇಕು, ಅದನ್ನು ಪಾಲಿಸಬೇಕು, ಅದನ್ನು ನಾವು ತೋರಿಸಿಕೊಟ್ಟಿದ್ದೇವೆ. ಇದು ಹೇಗಾಯಿತು? ನಮ್ಮ ಒಂದರ ವೈಶಿಷ್ಟ್ಯ ಏನು ಅಂತ ಹೇಳಿದರೆ, ನಮ್ಮದು ಅವಿಚ್ಛಿನ್ನ ಪರಂಪರೆ. ಸನಾತನ ಧರ್ಮದ್ದು ವಿಶೇಷತೆ ಇದೆ, ನಮ್ಮದು ವಿಶೇಷತೆ ಇದೆ. ಅಳಿವಿಲ್ಲದ ಧರ್ಮದ ಅವಿಚ್ಛಿನ್ನ ಪರಂಪರೆಯ ಶಿಷ್ಯರು ನಾವು. ಇದು ನಮ್ಮೊಂದು ಅಭಿಮಾನ. ಅಂತಹ ಅವಿಚ್ಛಿನ್ನ ಪರಂಪರೆಯ ಗುರುಗಳ ಪ್ರತಿನಿಧಿಗಳಾದ ಗುರುಸ್ವರೂಪರಾದ ಎಲ್ಲ ಗುರಿಕಾರರುಗಳಿಗೆ ನನ್ನನ್ನು ಮತ್ತೊಮ್ಮೆ ಪ್ರಣಾಮ.
ಋತ್ವಿಗ್ ವರಣದಿಂದ ಪುಣ್ಯಾಹವಾಚನಾದಿಗಳನ್ನು ಮಾಡಿ ಋತ್ವಿಗ್ ವರಣ, ಇಂತಹ ಕೆಲಸಕ್ಕೆ ಇಂಥವರು ಮಾಡಬೇಕು ಎಂಬಂತಹದ್ದನ್ನು ಯಜಮಾನ ಕೋರಿಕೊಳ್ಳುವುದು. ಅದಕ್ಕೆ ನಮ್ಮಲ್ಲಿ ಹೂ ಕೊಡಿಸುವುದು ಅಂತ, ಹೂ ಕೊಡುವುದು ಅಂತ ಹೆಸರು. ಅಂದರೆ ನಮ್ಮಲ್ಲಿ ಆ ಅಡಿಕೆಯ ಹಿಂಗಾರವನ್ನು ಹಿಡಿದು ಅದನ್ನು ಮತ್ತೆ ಗಣಪತಿ ಪ್ರಾರ್ಥನೆ ಇತ್ಯಾದಿಗಳನ್ನು ಮಾಡಿ ಆಮೇಲೆ ನೀವು ಇಂಥ ಕೆಲಸವನ್ನು ಮಾಡಬೇಕೆಂಬುದಾಗಿ ಆ ಹೂವನ್ನು ಯಜಮಾನ ಕೊಡಬೇಕು.
ವಿನಯ ಇದ್ದರೆ ಮಾತ್ರ ವಿದ್ಯೆಗೆ ಭೂಷಣ ಎಂದು ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ಜೈನ ಮಹಾಸಂಸ್ಥಾನ ಮಠದ ಅಭಿನವ ಚಾರುಕೀರ್ತಿ ಮಹಾಸ್ವಾಮಿಗಳವರು ಹೇಳಿದರು. ಇಲ್ಲಿನ ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನ, ಲಾಲ್ ಬಹದ್ದೂರ್ ಕಲಾ ವಿಜ್ಞಾನ ಮತ್ತು ಎಸ್ ಪಿ ಸೊಲಬಣ್ಣ ಶೆಟ್ಟಿ ವಾಣಿಜ್ಯ ಮಹಾವಿದ್ಯಾಲಯ ಗುರುವಾರ ಏರ್ಪಡಿಸಿದ್ದ ಗುರುವಂದನ ಕಾರ್ಯಕ್ರಮದಲ್ಲಿ ಅವರು ಆಶೀರ್ವಚನ ನೀಡಿದರು. ಈ ಪ್ರಪಂಚ ವಿಶಾಲವಾಗಿದೆ, ಹಾಗೆ ಸಾಧನೆಗೆ ವಿಪುಲವಾದ ಅವಕಾಶಗಳಿದೆ. ನಾವು ಕಲಿತ ವಿದ್ಯೆಯಿಂದ ಬದುಕು ರೂಢಿಸಿಕೊಳ್ಳಬಹುದು. ಆದರೆ ವಿದ್ಯೆಯ ಲಕ್ಷಣ ಎಂದರೆ ಅದು ವಿನಯ. ಅದು ಇದ್ದರೆ ಮಾತ್ರ ವಿದ್ಯೆಗೆ ಬೆಲೆ ಎಂದು ಹೇಳಿದರು. ಅರವತ್ತು ಲಕ್ಷ ಜನರಲ್ಲಿ ಕೇವಲ ಒಬ್ಬರು ಮಾತ್ರ ಹೆಜ್ಜೆಯ ಗುರುತು ಮೂಡಿಸುತ್ತಾರೆ, ಉಳಿದವರು ಹುಳುಗಳಂತೆ ಸಾಯುತ್ತಾರೆ ಎಂಬ ಮಾತಿದೆ. ಹಾಗಾಗಿ ಅದರಲ್ಲಿ ಹೆಜ್ಜೆ ಮೂಡಿಸುವ ವ್ಯಕ್ತಿಯಾಗುವುದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಅದಕ್ಕಾಗಿ ಸಣ್ಣ ಕನಸು ಕಾಣದೆ ದೊಡ್ಡ ಕನಸು ಕಂಡು ಅದರ ಗುರಿಯತ್ತ ಸಾಗೋಣ ಎಂದು ಅವರು ಹೇಳಿದರು. ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ, ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಎಚ್ ಎಂ ಶಿವಕುಮಾರ್, ಪ್ರಾಚಾರ್ಯ ಡಾಕ್ಟರ್ ಎ ಎಸ್ ಲಕ್ಷ್ಮೀಶ್, ಸಂಸ್ಥೆಯ ಉಪಾಧ್ಯಕ್ಷರಾದ ಖಂಡಿಕಾ ಸೂರ್ಯನಾರಾಯಣ ರವಿಗೌಡ, ವೆಂಕಟೇಶ್ ಕೌಲ್ಕೋಡು ಮತ್ತಿತರರು ಇದ್ದರು. ಸಂಸ್ಥೆಯ ಅಧ್ಯಕ್ಷ ಬಿ ಆರ್ ಜಯಂತ್ ಅಧ್ಯಕ್ಷತೆ ವಹಿಸಿದ್ದರು. ಇದಕ್ಕೂ ಮುನ್ನ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳ ಸಂಘದ ನೆರವಿನಿಂದ ನಿರ್ಮಿಸಲಾಗುತ್ತಿರುವ ಮಹಾದ್ವಾರದ ಶಂಕುಸ್ಥಾಪನೆ, ಜಾಲತಾಣ ಲೋಕಾರ್ಪಣೆ ಮತ್ತು ವಿದ್ಯಾರ್ಥಿಗಳ ಸಾಧನೆಯ ಅನ್ವೇಷಣಾ ಸಂಚಿಕೆ ಬಿಡುಗಡೆ ನೆರವೇರಿಸಿದರು.
ದಾರಿ ಒಂದೇ ಅಲ್ಲ, ಸಾವಿರಾರು ದಾರಿಗಳಿದೆ. ಈ ಪ್ರಪಂಚ ಬಹಳ ದೊಡ್ಡ ಇದೆ. ಯಾವ ಮಾರ್ಗದಲ್ಲಿ ಎಲ್ಲಿ ಕೂಡ ನಾವು ಹೋಗಿ ಏನು ಬೇಕಾದರೂ ಸಾಧನೆಯನ್ನ ಮಾಡೋದಕ್ಕೆ ಅವಕಾಶಗಳು ಬಹಳಷ್ಟಿದೆ ಅಂತ ಹೇಳಿ. ಮುಖ್ಯವಾಗಿ ಇರಬೇಕಾದಂತಹ ಒಂದು ಲಕ್ಷಣ ಅಂತಂದ್ರೆ ವಿನಯ ಅಂತ ಹೇಳಿ. ವಿದ್ಯಾ ವಿನಯೇನ ಶೋಭತೆ ಅಂತ ಹೇಳಿ ಹೇಳ್ತಾರೆ. ಏನೋ ವಿದ್ಯಾ ವಿನಯೇನ ಶೋಭತೆ. ಹಾಗಂದ್ರೆ ಏನು? ನಿಮ್ಮಲ್ಲಿ ಎಷ್ಟೇ ವಿದ್ಯೆ ಇರ್ಬೋದು, ಎಷ್ಟೇ ಬುದ್ಧಿ ಇರ್ಬೋದು, ನೀವು ಕ್ಲಾಸಿಗೆ ಫಸ್ಟ್ ಬರ್ಬೋದು. ಆದ್ರೆ ನೀವು ಕ್ಲಾಸಿಗೆ ಫಸ್ಟ್ ಬಂದ ತಕ್ಷಣ ನಿಮ್ಮಲ್ಲಿ ವಿದ್ಯೆ ಇದೆ ಅಂತಲ್ಲ, ಅಥವಾ ವಿದ್ಯೆಗೆ ಗೌರವ ಇದೆ ಅಂತಲ್ಲ. ನಿಮ್ಮಲ್ಲಿ ನಿಜವಾಗ್ಲೂ ವಿ ವಿನಯ ಅನ್ನುವಂತಹ ಗುಣ, ನಿಮ್ಮ ವಿನಯ ಸರ್ ಇದಾರೆ ಇಲ್ಲ ಅಲ್ವಾ? ಹಾ, ಅವರಲ್ಲಿ ಎಷ್ಟು ವಿನಯ ಗುಣ ಇದೆ. ಹಾಗೆ ನಿಜವಾಗ್ಲೂ ನಮ್ಮಲ್ಲಿ ವಿನಯ ಗುಣ ಇರಬೇಕು. ವಿನಯ ಅಂದ್ರೆ ಏನು? ತಗ್ಗಿ ಬಗ್ಗಿ ನಡೆಯುವಂಥದ್ದು, ಹಿರಿಯರಿಗೆ ಗೌರವವನ್ನ ಕೊಡ್ತಕ್ಕಂಥದ್ದು, ಗುರು ಹಿರಿಯರಿಗೆ ಶಿಕ್ಷಕರಿಗೆ ಕೊಡ್ತಕ್ಕಂತಹ ಗೌರವ, ಅದಕ್ಕೆ ವಿನಯ ಅಂತ ಹೇಳಿ ಹೇಳಲಾಗ್ತದೆ. ಹಾಗೆ ಆ ವಿನಯ ಇದ್ರೆ ಅಷ್ಟೇ ವಿದ್ಯೆಗೆ ಭೂಷಣ ಅಥವಾ ವಿದ್ಯೆಗೆ ಒಂದು ಗೌರವ ಅಂತ ಹೇಳಿ. ಅರವತ್ತು ಲಕ್ಷದಲ್ಲಿ ಒಬ್ಬರನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಹುಳಗಳಂತೆ ಇರುವೆಗಳಂತೆ ಸತ್ತು ಹೋಗ್ತಾರೆ ಅಂತ ಹೇಳಿ. ಹಾಗೆ ನಮ್ಮ ಜೀವನ ಏನಾಗಬೇಕು? ಅರವತ್ತು ಲಕ್ಷದಲ್ಲಿ ನಾನು ಕೂಡ ಒಬ್ಬನಾಗೋದಕ್ಕೆ ಏನು ಮಾಡಬೇಕು ಅದನ್ನ ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಯೋಚನೆಯನ್ನ ಮಾಡಬೇಕು. ಹಾಗೆ ಈ ಜೀವನ ಅಂತಕ್ಕಂಥದ್ದು ಸುಖ ದುಃಖ ಎರಡು ಕೂಡ ಈ ಜೀವನದಲ್ಲಿರ್ತದೆ. ಯಾವ ದಾರಿ ಸಿಕ್ತು ಆ ದಾರಿಯನ್ನು ಹಿಡ್ಕೊಂಡು ನಾವು ಸಾಧನೆಯ ಕಡೆಗೆ ಮುಖ ಮಾಡಿಕೊಂಡು ಹೋಗ್ಬೇಕಾಗ್ತದೆ. ಎಲ್ಲರೂ ಕೂಡ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣ್ಬೇಕು ಕಾಣಬೇಕು, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಆಸೆಯನ್ನ ಅಪೇಕ್ಷೆಯನ್ನ ಇಟ್ಕೊಳ್ಬೇಕು.
ಸಾಗರ ಚಾಮರಾಜಪೇಟೆಯ ತೇಜಸ್ವಿ ತಬಲಾ ವಿದ್ಯಾಲಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಕಾರದಲ್ಲಿ ನವೆಂಬರ್ ಮೂವತ್ತರಂದು ಸೇವಾಸಾಗರದ ಅಜಿತ್ ಸಭಾಭವನದಲ್ಲಿ ಹದಿನಾಲ್ಕನೇ ವರ್ಷದ ನಾದ ವೈಭವ ಕಾರ್ಯಕ್ರಮ ಆಯೋಜಿಸಿದೆ. ಅಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಗಾಯನ ವಾದನ, ಹನ್ನೆರಡು ಗಂಟೆಗೆ ಡಾಕ್ಟರ್ ಕಿಶನ್ ಭಾಗವತ್ ಅವರಿಂದ ತಬಲಾ ಸೋಲೋ, ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಅಕ್ಷರ ಇಂದ್ರ ಅವರಿಂದ ತಬಲಾ ಸೋಲೋ, ಮೇಘಾ ಆರ್ ರಾವ್, ಶ್ವೇತಾ ರಾವ್ ಮತ್ತು ಶ್ರೀರಾಮ ಕ್ರಮವಾಗಿ ಲೆಹಾರ್ ಸಾತ್ ಸಂಗೀತ ಮತ್ತು ತಾಳ ಸಾಕಾರ ಮಾಡಲಿದ್ದಾರೆ. ಸಂಜೆ ಐದು ಮೂವತ್ತಕ್ಕೆ ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ರಾಘವೇಂದ್ರ ಟಿ ಎಸ್ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ಜರುಗಲಿದೆ. ಶಾಸಕ ಬೇಳೂರು ಗೋಪಾಲಕೃಷ್ಣ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ನಂತರ ಖ್ಯಾತ ಗಾಯಕ ಎಂ ಪಿ ಹೆಗಡೆ ಅವರಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ನಡೆಯಲಿದೆ. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪಂಡಿತ್ ಮಡಿವಾಳಯ್ಯ ಸಾಲಿಮಠ್ ತಬಲಾ, ಭರತ್ ಹೆಗಡೆ ಹಾರ್ಮೋನಿಯಂ ಸಾಥ್ ನೀಡಲಿದ್ದಾರೆ ಎಂದು ವಿದ್ಯಾಲಯದ ಪ್ರಕಟಣೆ ತಿಳಿಸಿದೆ. ನಮಸ್ಕಾರ.